Gadag ಜಿಲ್ಲೆ ರೋಣ ತಾಲೂಕು ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ವತಿಯಿಂದ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಶ್ರೀ ಅಕ್ಕಮಾದೇವಿ ಕಲ್ಯಾಣ ಮಂಟಪ ರೋಣದಲ್ಲಿ ನೆರವೇರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮದ್ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಶೈಲ ಪೀಠಗಳು ವಹಿಸಿದ್ದು, ಸಮ್ಮುಖ ಪರಮಪೂಜ್ಯ ಶ್ರೀ ಡಾಕ್ಟರ್ ವಿಶ್ವನಾಥ ಮಹಾಸ್ವಾಮಿಗಳು ಬೂದೀಶ್ವರ ಮಠ ರೋಣ ಹಾಗೂ ಶ್ರೀ ಬಸವರಾಜ ಮಹಾಸ್ವಾಮಿಗಳು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಸದ್ಬೋಧನಾ ಪೀಠ ಅಬ್ಬಿಗೇರಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಜಿಎಸ್ ಪಾಟೀಲ್ ಅವರು ವಹಿಸಿದ್ದು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಎಸ್ಆರ್ ಪಾಟೀಲ್, ಸನ್ಮಾನ್ಯ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ, ಶೇಖರಗೌಡ ಮಾಲಿ ಪಾಟೀಲ್, ರಾಜ್ಯಾಧ್ಯಕ್ಷರು ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಹಾಗೂ IS Patil, ಮಾಜಿ ಕೆಸಿಸಿ ಬ್ಯಾಂಕ್ ಅಧ್ಯಕ್ಷರು ಧಾರವಾಡ. ಕಾರ್ಯಕ್ರಮದ ಉಪನ್ಯಾಸವನ್ನ ಶ್ರೀ ಲಿಂಗಾರೆಡ್ಡಿ ವಿ ಆಲೂರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕುಮಾರ್ ಗಡ್ಗಿ, ಜಗದೀಶ್ ಅವರಡ್ಡಿ, ಭೀಮರೆಡ್ಡಪ್ಪ ರಡ್ಡೇರ, SS Patil, Mallanna B Gadgi, Subhash S Gadgi, Subhash S Sauri, Andanesh S Hunsi, Muthanna Gadgi, Venkanna Bangari, Vijay Gadgi, Anil Kumar G Tegginkeri ಹಾಗೂ ಗದಗ ಜಿಲ್ಲಾ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಮತ್ತು ರೋಣ ತಾಲೂಕು ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ, ರೋಣ ತಾಲೂಕು ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ಲಿಂಗಾಯತ ರೆಡ್ಡಿ ಸಮಾಜದ ಯುವ ಘಟಕದ ಪದಾಧಿಕಾರಿಗಳು, ತಾಲೂಕಿನ ಸಮಾಜ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau reporter Rudrappa Hebballi, Ron.
ಯಾಕಂದ್ರೆ ಪ್ರತಿಯೊಬ್ಬರು ಏನು ನಮ್ಮ ಹಿಂದಿನ ಒಂದು ಪರಂಪರೆ, ಇತಿಹಾಸ ಏನು ಬಂದಿದೆ, ಅದನ್ನ ನಾವು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಇರಬೇಕಾಗುತ್ತೆ. ಆಚರಣೆ ಮಾಡಿದರೆ ಸ್ವಾಭಾವಿಕವಾಗಿ ನಮ್ಮ ಸಮಾಜದ ಬಗ್ಗೆ, ನಮ್ಮ ಊರಿನ ಬಗ್ಗೆ ನಿಮ್ಮೆಲ್ಲ ಬಂದೇ ಬರ್ತೇವೆ. ಅದಕ್ಕೆ ನೀವೆಲ್ಲ
ನಮ್ಮ ಪೂರ್ವಕರಿಗೆ ಹಾಗೂ ಮುಂದುವರೆದು ನಾವೆಲ್ಲರೂ ಕೂಡ ರೆಡ್ಡಿ ಅಂತೇಳಿ ವಾಮ ಮಾರ್ಗದ ಮುಖಾಂತರ ಯಾರ್ಯಾವ ಸರ್ಟಿಫಿಕೇಟ್ ಅನ್ನ ತರಡೆ ಕೆಟ್ಟಲ್ಲಿ ತೆಗೆದುಕೊಂಡಿವಲ್ಲ, ಇವತ್ತು ಪರಿಣಾಮ ಇವತ್ತು ತಾತ್ವಿಕವಾದಂತಹ ತಾಂತ್ರಿಕವಾದಂತಹ ಗೊಂದಲಗಳು ಈ ಸಮಾಜ ಮುಂದೆ ಬಂದಿದೆ.
ಹುಟ್ಟುಕೊಳ್ಳುವಂತಹ ಶಿವಕುಮಾರ ಸ್ವಾಮಿಯವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಡಾಕ್ಟರ್ ವಿಶ್ವನಾಥ ಸ್ವಾಮಿಯವರೇ, ಅಬ್ಬಿಗೇರಿಯ ಬಸವನ ಸ್ವಾಮಿಯವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು.